ನಮಸ್ಕಾರ.
ಇವತ್ತು ನಾವು 2025-26ನೇ ಸಾಲಿನ ಕರ್ನಾಟಕ SSLC ಪರೀಕ್ಷೆ ಇದೆಯಲ್ಲ, ಅದರ ಸಮಾಜ ವಿಜ್ಞಾನ ವಿಷಯದ ಅಧಿಕೃತ ಅಧ್ಯಾಯವಾರು ಅಂಕಗಳ ಹಂಚಿಕೆ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹಾಂ. ಹೌದು, ನಮ್ಮ ಹತ್ರ ಈಗ ಆ ಅಂಕಗಳ ಹಂಚಿಕೆಯ ಅಧಿಕೃತ ಪಟ್ಟಿ ಇದೆ.
ಸರಿ, ಇದರ ಉದ್ದೇಶ ಏನು ಅಂದ್ರೆ ಈ ಡೀಪ್ ಡೈವ್ ಇಂದ ಏನ್ ತಿಳಿಬೇಕು ಅಂತ?
ಮುಖ್ಯವಾಗಿ ಪರೀಕ್ಷೆಗೆ ತಯಾರಿ ಮಾಡ್ತಿರೋರ್ಗೆ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಯಾರಿಗಾದ್ರೂ ಈ ಸಿಲೆಬಸ್ನಲ್ಲಿ ಯಾವುದಕ್ಕೆ ಜಾಸ್ತಿ ಫೋಕಸ್ ಇದೆ ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೂ ಇದು ಯೂಸ್ ಆಗುತ್ತೆ.
ಓಕೆ.
ನಿಮಗೆ ಗೊತ್ತಿರೋ ಹಾಗೆ ಒಟ್ಟು 80 ಅಂಕಗಳಿಗಲ್ವಾ ಪರೀಕ್ಷೆ?
ಹೌದು, 80 ಅಂಕಗಳಿಗೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ವಿಷಯಗಳ ಪ್ರಕಾರ ಅಂಕೆ ಹೇಗೆ ಹಂಚಿದ್ದಾರೆ?
ಓಕೆ. ಸಮಾಜ ವಿಜ್ಞಾನದಲ್ಲಿ ಒಟ್ಟು 6 ಭಾಗಗಳಿದೆ.
ಹ್ಮ್
ಇತಿಹಾಸ ಇದೆ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಆಮೇಲೆ ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ ಮತ್ತೆ ವ್ಯವಹಾರ ಅಧ್ಯಯನ.
ಹ್ಮ್
ಹೀಗೆ 6 ಭಾಗಗಳು.
ಸರಿ, ಇದರಲ್ಲಿ ಯಾವುದಕ್ಕಾದ್ರೂ ವಿಶೇಷವಾದ ತೂಕ ಇದೆಯಾ ಅಂಕಗಳ ದೃಷ್ಟಿಯಿಂದ?
ಖಂಡಿತ ಇದೆ. ನೀವು ನೋಡಿದ್ರೆ ಇತಿಹಾಸಕ್ಕೆ ಬರೋಬ್ಬರಿ 25 ಅಂಕಗಳು.
ಓಹೋ, 25.
ಹೌದು, ಮತ್ತೆ ಭೂಗೋಳಶಾಸ್ತ್ರಕ್ಕೆ 22 ಅಂಕಗಳು.
22 ಅಂದ್ರೆ ಇವೆರಡೂ ಸೇರಿ 47 ಅಂಕಗಳಾಯ್ತು.
ಅದೇನೆ, ಅಂದ್ರೆ ಒಟ್ಟು 80ರಲ್ಲಿ 47 ಮಾರ್ಕ್ಸ್, ಅಂದ್ರೆ 50%ಕ್ಕೂ ಹೆಚ್ಚು ಅಂಕಗಳು ಕೇವಲ ಈ ಇತಿಹಾಸ ಮತ್ತು ಭೂಗೋಳಶಾಸ್ತ್ರಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಇದು ಬಹಳ ಮುಖ್ಯವಾದ ಪಾಯಿಂಟ್, ಯಾಕಂದ್ರೆ ಇದರಿಂದ ಎಲ್ಲಿ ಹೆಚ್ಚು ಗಮನ ಕೊಡಬೇಕು ಅಂತ ಗೊತ್ತಾಗತ್ತೆ.
ಹೌದು, ಬಹುಶಃ ಇದು ನಮ್ಮ ಪಠ್ಯಕ್ರಮದ ಒಂದು ಮೂಲ ವಿಷಯಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವ ಒಂದು ಪ್ರಯತ್ನ ಇರಬಹುದು.
ಇರಬಹುದು. ಹಾಗಾದ್ರೆ ಉಳಿದ ವಿಷಯಗಳ ಕತೆ ಏನು?
ರಾಜ್ಯಶಾಸ್ತ್ರಕ್ಕೆ 11 ಅಂಕಗಳು, ಸಮಾಜಶಾಸ್ತ್ರಕ್ಕೆ 8 ಅಂಕಗಳು.
ಓಕೆ.
ಮತ್ತೆ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಇವೆರಡಕ್ಕೂ ತಲಾ 7 ಅಂಕಗಳು.
ಅಂದ್ರೆ ಇವುಗಳಿಗೆ ಸ್ವಲ್ಪ ಕಡಿಮೆ ಪ್ರಾಮುಖ್ಯತೆನ ಹೋಲಿಕೆ ಮಾಡಿದ್ರೆ?
ಅಂಕಗಳ ಲೆಕ್ಕದಲ್ಲಿ ಹೌದು, ಹಾಗೆ ಕಾಣಿಸುತ್ತೆ. ಆದ್ರೆ ಫುಲ್ ಮಾರ್ಕ್ಸ್ ತೆಗಿಬೇಕು ಅಂದ್ರೆ ಯಾವುದನ್ನೂ ಬಿಡೋ ಹಾಗಿಲ್ಲ ನೋಡಿ.
ಹೌದು. ಸರಿ, ಇದರಲ್ಲಿ ಅಧ್ಯಾಯಗಳ ಪ್ರಕಾರನೂ ಏನಾದರೂ ವಿಶೇಷತೆ ಇದೆಯಾ? ಅಂದ್ರೆ ಕೆಲವು ಪಾಠಗಳಿಗೆ ಜಾಸ್ತಿ ಮಾರ್ಕ್ಸ್ ಇರೋದು?
ಹೌದು, ಖಂಡಿತ ಇದೆ. ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಷಯ. ಉದಾಹರಣೆಗೆ ಇತಿಹಾಸದಲ್ಲಿ ಮೈಸೂರಿನ ಒಡೆಯರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಅಂತ ಒಂದು ಅಧ್ಯಾಯ ಇದೆ.
ಇದೆ.
ಆ ಒಂದೇ ಅಧ್ಯಾಯಕ್ಕೆ 5 ಅಂಕಗಳು ನಿಗದಿ ಮಾಡಿದ್ದಾರೆ.
ಹೋ, ಹಾಗಾ? ಒಂದೇ ಚಾಪ್ಟರ್ಗೆ 5 ಮಾರ್ಕ್ಸ್.
ಹೌದು, ಅಂದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಅಂತಾಯ್ತು.
ಬೇರೆ ವಿಷಯಗಳಲ್ಲೂ ಇದೇ ಥರ ಇದೆಯಾ? ಕೆಲವು ಹೈ ವೇಟೇಜ್ ಚಾಪ್ಟರ್ಗಳು?
ಖಂಡಿತ. ರಾಜ್ಯಶಾಸ್ತ್ರದಲ್ಲಿ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು, ಇದಕ್ಕೆ 4 ಅಂಕ.
ಸರಿ.
ಭೂಗೋಳಶಾಸ್ತ್ರದಲ್ಲಿ ಭಾರತದ ಮಣ್ಣುಗಳು, ಅದಕ್ಕೂ 4 ಅಂಕ.
ಓಕೆ.
ಅರ್ಥಶಾಸ್ತ್ರದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತೆ ವ್ಯವಹಾರ ಅಧ್ಯಯನದಲ್ಲಿ ಬ್ಯಾಂಕ್ ವ್ಯವಹಾರಗಳು, ಇವೆಲ್ಲದಕ್ಕೂ ತಲಾ 4 ಅಂಕಗಳು.
ಅಂದ್ರೆ ಇತಿಹಾಸದಲ್ಲಿ 5 ಅಂಕದ ಚಾಪ್ಟರ್ ಇದೆ, ಉಳಿದ ವಿಷಯಗಳಲ್ಲಿ ಅತಿ ಹೆಚ್ಚು ಅಂದ್ರೆ 4 ಅಂಕಗಳ ಚಾಪ್ಟರ್ಗಳು ಇವೆ.
ಹೌದು, ಇದು ವಿದ್ಯಾರ್ಥಿಗಳು ಯಾವುದಕ್ಕೆ ಜಾಸ್ತಿ ಟೈಮ್ ಕೊಡಬೇಕು, ಯಾವುದನ್ನ ಚೆನ್ನಾಗಿ ಓದ್ಕೋಬೇಕು ಅನ್ನೋದಕ್ಕೊಂದು ಕ್ಲಿಯರ್ ಇಂಡಿಕೇಶನ್ ಕೊಡುತ್ತೆ.
ಖಂಡಿತ. ಸರಿ, ಈಗ ಪ್ರಶ್ನೆಗಳ ಬಗ್ಗೆ ಮಾತಾಡೋಣ. ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ? ಯಾವ ತರಹದ ಪ್ರಶ್ನೆಗಳು?
ಇದರಲ್ಲಿ 1, 2, 3, 4 ಮತ್ತೆ 5 ಅಂಕಗಳ ಪ್ರಶ್ನೆಗಳು ಇರುತ್ತೆ ಅಂತ ಕೊಟ್ಟಿದ್ದಾರೆ. ಕೆಲವು ಕಡೆ ಒಂದು ಸ್ಟಾರ್ ಮಾರ್ಕ್ ಕೂಡ ಹಾಕಿದ್ದಾರೆ.
ಹೌದು, ನೋಡ್ದೆ. ಏನದು?
ಆ ಸ್ಟಾರ್ ಮಾರ್ಕ್ ಅಂದ್ರೆ ಆ ಪ್ರಶ್ನೆಗೆ ಆಂತರಿಕ ಆಯ್ಕೆ ಇರುತ್ತೆ ಅಂತ. ಅಂದ್ರೆ ಒಂದರ ಬದಲು ಇನ್ನೊಂದು ಪ್ರಶ್ನೆಗೆ ಉತ್ತರಿಸುವ ಅವಕಾಶ.
ಓ ಸರಿ, ಚಾಯ್ಸ್ ಇರುತ್ತೆ.
ಹೌದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಕೆಳಗೆ ಒಂದು ಸೂಚನೆ ಕೊಟ್ಟಿದ್ದಾರೆ, ಅದು ತುಂಬಾ ಮುಖ್ಯ.
ಏನ್ ಹೇಳುತ್ತೆ ಅದು?
ಅದರ ಪ್ರಕಾರ 2 ಅಂಕಗಳ ಪ್ರಶ್ನೆಗಳಲ್ಲಿ 2 ಎಕ್ಸ್ಟ್ರಾ ಪ್ರಶ್ನೆ ಕೊಡ್ತಾರಂತೆ ಆಂತರಿಕ ಆಯ್ಕೆಯಾಗಿ.
ಓಕೆ.
3 ಅಂಕಗಳ ಪ್ರಶ್ನೆಗಳಲ್ಲಿ 4 ಎಕ್ಸ್ಟ್ರಾ ಪ್ರಶ್ನೆಗಳು ಮತ್ತೆ 4 ಅಂಕಗಳ ಪ್ರಶ್ನೆಗಳಲ್ಲಿ 3 ಎಕ್ಸ್ಟ್ರಾ ಪ್ರಶ್ನೆಗಳು ಇರುತ್ತೆ. ಎಲ್ಲವೂ ಇಂಟರ್ನಲ್ ಚಾಯ್ಸ್.
ವಾ, ಇದು ನಿಜವಾಗ್ಲೂ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಅಲ್ವಾ? ಸ್ವಲ್ಪ ಒತ್ತಡ ಕಡಿಮೆ ಆಗುತ್ತೆ.
ಖಂಡಿತವಾಗಿಯೂ ಜಾಸ್ತಿ ಆಯ್ಕೆಗಳು ಸಿಕ್ಕಿದ್ದ ಹಾಗೆ ಆಗುತ್ತೆ.
ಈಗ ಒಂದು ಉದಾಹರಣೆ ತಗೊಳ್ಳೋಣ. ಇತಿಹಾಸದ ಮೊದಲನೇ ಪಾಠ, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಅದಕ್ಕೆ ಎಷ್ಟು ಅಂಕ ಮತ್ತೆ ಹೇಗೆ ಡಿವೈಡ್ ಆಗಿದೆ?
ಆ ಅಧ್ಯಾಯಕ್ಕೆ ಒಟ್ಟು 3 ಅಂಕಗಳು ನಿಗದಿಯಾಗಿದೆ.
ಓಕೆ.
ಅದರಲ್ಲಿ 1 ಅಂಕದ ಒಂದು ಪ್ರಶ್ನೆ ಬರುತ್ತೆ ಮತ್ತೆ 2 ಅಂಕಗಳ ಒಂದು ಪ್ರಶ್ನೆ ಬರುತ್ತೆ.
ಸರಿ, ಅಂದ್ರೆ ಒಟ್ಟು 3 ಅಂಕಗಳಿಗೆ ಒಂದು ಚಿಕ್ಕ ಪ್ರಶ್ನೆ, ಒಂದು ಸ್ವಲ್ಪ ದೊಡ್ಡ ಪ್ರಶ್ನೆ.
ಹೌದು. ಇದೇ ರೀತಿ ಪ್ರತಿ ಅಧ್ಯಾಯಕ್ಕೂ ಅಂಕಗಳು ಹೇಗೆ ಹಂಚಿಕೆಯಾಗಿವೆ, ಯಾವ ತರಹದ ಪ್ರಶ್ನೆಗಳು ಬರಬಹುದು ಅಂತ ವಿವರವಾಗಿ ಕೊಟ್ಟಿದ್ದಾರೆ.
ಇದು ಸ್ಟಡಿ ಪ್ಲಾನ್ ಮಾಡ್ಕೊಳ್ಳೋಕೆ ತುಂಬಾ ಸಹಾಯ ಆಗುತ್ತೆ.
ಖಂಡಿತವಾಗ್ಲೂ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಿಶ್ಲೇಷಣೆಯಿಂದ ನಾವು ಏನ್ ಕಲ್ತ್ವಿ? ಮುಖ್ಯವಾದ ಟೇಕ್ಅವೇಸ್ ಏನು?
ಒಟ್ಟಿನಲ್ಲಿ ಹೇಳೋದಾದ್ರೆ ಇತಿಹಾಸ ಮತ್ತೆ ಭೂಗೋಳಶಾಸ್ತ್ರ ಈ ಎರಡೂ ವಿಷಯಗಳಿಗೆ ಅತಿ ಹೆಚ್ಚು ಗಮನ ಕೊಡ್ಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹೌದು.
ಆಮೇಲೆ ನೆನಪಿಡಿ, ಒಟ್ಟು 38 ಪ್ರಶ್ನೆಗಳು ಇರುತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ.
ಓಕೆ, 38 ಪ್ರಶ್ನೆಗಳು. ಒಳ್ಳೆ ಮಾಹಿತಿ ಇದು. ಅಂದ್ರೆ ಈ ಅಂಕಗಳ ಹಂಚಿಕೆಯ ಬ್ಲೂ ಪ್ರಿಂಟ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದ್ರೆ ಒಳ್ಳೆ ಸ್ಕೋರ್ ಮಾಡ್ಬೋದು.
ಖಂಡಿತ.
ಈ ಡೀಪ್ ಡೈವ್ನ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಈ ಅಂಕಗಳ ಹಂಚಿಕೆ ಏನಾದರೂ ನಮ್ಮ ಶಿಕ್ಷಣ ವ್ಯವಸ್ಥೆಯ ಆದ್ಯತೆಗಳನ್ನು ತೋರಿಸ್ತಾ?
ಆಲೋಚಿಸಬೇಕಾದ ವಿಷಯ.
ಅಥವಾ ಒಬ್ಬ ಕಲಿಯುವ ವ್ಯಕ್ತಿ ಈ ಮಾಹಿತಿಯನ್ನ ಪರೀಕ್ಷೆ ತಯಾರಿಗೆ ಮಾತ್ರ ಬಳಸದೆ ಬೇರೆ ಹೇಗೆ ವಿಷಯಗಳ ನಡುವಿನ ಸಂಬಂಧವನ್ನು ಅರ್ಥ ಮಾಡ್ಕೊಳ್ಳೋಕೆ ಉಪಯೋಗಿಸ್ಬೋದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ.
More videos like this, subscribe the channel, like the video, hit the hype button. See you on next video. Bye.